Hi hello friends, welcome to Chikku Mikku family. ನಾವಿವತ್ತು Mahadeshwara toys Dussera toys factory, ಇದು ಗೌಡಿಗೆರೆ ಚನ್ನಪಟ್ಟಣ ರೋಡಲ್ಲಿದೆ, ಇಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ಬರೋ ಪ್ಲ್ಯಾನ್ಸ್ ಇರಲಿಲ್ಲ, ಆದರೆ ಹೈವೇ ಹತ್ರ ಈ ಶಾಪ್ ನೋಡಿದಾಗ ನೋಡಿಕೊಂಡು ಹಾಗೆ ಹೋಗೋಕ್ಕಾಗಲಿಲ್ಲ. ಸೊ ಇವ್ರ ಹತ್ರ ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಯೂಶ್ವಲಿ ನಾವು ಅಮೆಜಾನ್ನಲ್ಲಿ ಅಥವಾ ಯಾವುದೇ ಒಂದು ಆನ್ಲೈನ್ ಸ್ಟೋರ್ಸಲ್ಲಿ ಅಥವಾ ಲೋಕಲ್ ಶಾಪ್ಸಲ್ಲಿ ತೊಗೊಳಕ್ಕೆ ಹೋದರೆ ತುಂಬ ರೇಟ್ ಇರುತ್ತೆ. ಸೊ ಇಲ್ಲಿ ಒಂದು ಪುಟ್ಟ ವಿಡಿಯೋ ಮಾಡಿ ನಿಮ್ಮ ಮುಂದೆ ತಂದಿಡೋ ಒಂದು ಪ್ರಯತ್ನ ಮಾಡಿದ್ದೀನಿ. ಸೊ ನಾವಿಲ್ಲಿ ಬಂದಾಗ ನಮಗೆ ಎಲ್ಲ ಕೈಯಲ್ಲಿ ಮಾಡಿರ್ತಕ್ಕಂಥ ಎಲ್ಲ handmade products, wooden toys, Chan Channapatna toys, Channapatna ಗೊಂಬೆಗಳು ಅಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ ಹೇಳಿ. ಸೊ ಆ ಥರ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದು, ತುಂಬ ಎಕ್ಸೈಟಿಂಗ್ ಆಗಿತ್ತು. ಇಲ್ಲಿ ಪ್ರತಿಯೊಂದನ್ನು ಇವರು ಹ್ಯಾಂಡ್ ಕಾರ್ವ್ಡ್, ಕೈಯಿಂದ ಮಾಡಿದಾರಂತೆ. ಅದು ಪೇಂಟಿಂಗ್ ಆಗಿರ್ಬೋದು ಅಥವಾ ವಾಲ್ ಪೋಸ್ಟರ್ ಆಗಿರ್ಬೋದು ಅಥವಾ ಚಿಕ್ಕ ಚಿಕ್ಕ ಬೊಂಬೆಗಳಾಗಿರ್ಬೋದು, ಶೋ ಪೀಸಸ್ ಆಗಿರ್ಬೋದು, ವಾಸಸ್ ಆಗಿರ್ಬೋದು, ಅಥವಾ ಈ ಚಿಕ್ಕ ಚಿಕ್ಕ ಪ್ರಾಣಿಗಳ ಥರದ್ದಾಗಿರ್ಬೋದು. ನೋಡಿ ಇಲ್ಲಿ ಫ್ರೂಟ್ ಬೌಲ್ ಒಂದು ಮಾಡಿದ್ದಾರೆ ನೋಡೋದಕ್ಕೆ. ಇದು ವಾಲ್ ಹ್ಯಾಂಗಿಂಗ್, ಹಿಂದೆ ಚಿಕ್ಕ ಹುಕ್ ಕೊಟ್ಟಿದ್ದಾರೆ. ಇದು ಬರೀ ಏಯ್ಟ್ ಸೆವೆಂಟಿ ಫೈವ್ ರುಪೀಸಿಗೆ ಸಿಗ್ತಿದೆ. ಸೊ ಅದೇ ಥರ ತುಂಬ ಇತ್ತು, ಟೈಮ್ ತುಂಬ ಕಮ್ಮಿ ಇತ್ತು, ಪ್ಲ್ಯಾನ್ ಮಾಡ್ಕೊಂಡು ಹೋಗಿರಲಿಲ್ಲ. ಸೊ ಖಂಡಿತ ಇನ್ನೊಂದು ಸತಿ ಹೋದಾಗ ಡೀಟೇಲ್ ವಿಡಿಯೋನ ಮಾಡ್ಕೊಂಡು ಬರ್ತೀನಿ. ಈಗ ಸದ್ಯಕ್ಕೆ ನೀವೇನಾದರೂ ಚನ್ನಪಟ್ಟಣ ತಾಲೂಕು ಗೌಡಿಗೆರೆ ದೇವಸ್ಥಾನದ ಕಡೆ ಹೋಗೋ ರೂಟಲ್ಲಿ ಏನಾದರೂ ಇದ್ದರೆ ಅದ್ವೈತ ಹೋಟೆಲ್ ಮುಂದೆ ಇವ್ರ ಸ್ಟೋರ್ ಇದೆ. ಸೊ ಇವ್ರ ಹತ್ರ ಹೋಲ್ಸೇಲ್ ರೇಟಿಗೆ ಸಿಗುತ್ತೆ. ಯಾರಾದರೂ ಶಾಪ್ ಕೀಪರ್ಸು ಅಥವಾ ಒನ್ ಹವ ಒನ್ ಅವರ್ ಪ್ರಯಾಣ ಮಾಡೋ ಅಂಥವ್ರು ಮೈಸೂರಲ್ಲಾಗಲಿ ಇಲ್ಲ ಅಥವಾ ಬೆಂಗಳೂರಲ್ಲಾಗಲಿ ನೀವೇನಾದರೂ ಓನ್ ಸ್ವಂತ ಶಾಪ್ ಸೆಟಪ್ ಮಾಡಬೇಕು, ಈ ಥರ ಗೊಂಬೆಗಳ ಅಂಗಡಿ ಇಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಚೀಪ್ ಆ್ಯಂಡ್ ಹೋಲ್ಸೇಲ್ ಪ್ರೈಸಸಲ್ಲಿದೆ. ನಾನು ಪ್ರತಿಯೊಂದು ಕಮ್ಮಿ ರೇಟು ಅಂತ ಹೇಳೋಕೆ ಹೋಗೋದಿಲ್ಲ, ಬಟ್ ನಾನು ಅಬ್ಸರ್ವ್ ಮಾಡಿ ನಾನು ಹೋಲ್ ಕಂಪೇರ್ ಮಾಡಿದ್ದಂತಹ ಮೋಸ್ಟ್ ಆಫ್ the products ತುಂಬ ಕಮ್ಮಿ ಬೆಲೆಯಲ್ಲೇ ಇತ್ತು. ಹಾಗಾಗಿ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ಚಿಕ್ಕುಮಿಕ್ಕು ಫ್ಯಾಮಿಲಿ ಚಾನಲಲ್ಲಿ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಶೇರ್ ಮಾಡ್ಕೊಳ್ಳಿ, ಇದು ತುಂಬ ಹೆಲ್ಪ್ ಆಗುತ್ತೆ. ನೀವು ಚಿಕ್ಕು ಮಿಕ್ಕು ಫ್ಯಾಮಿಲಿಯ ಕುಟುಂಬದ ಒಂದು ಭಾಗ ಆದರೆ ನಮಗೂ ತುಂಬ ಖುಷಿ ಆಗುತ್ತೆ. ಸೊ ಇಲ್ಲಿ ಒಂದು ಹುಡುಗ ಹುಡುಗಿ ಬೊಂಬೆ ಅಂದರೆ ಮ್ಯಾರೇಜ್ ಕಪಲ್ ಪೇರ್ ನೋಡ್ತಾ ಇದ್ದೀವಿ ನಾವು. ಸೊ ಇದು ಬರೀ ಮುನ್ನೂರ ನಲ್ವತ್ತೈದು ರೂಪಾಯಿಗೆ. ಹಾಗೆ ಇನ್ನು ಮುಂದೆ ಹೋದರೆ ಇನ್ನೂರು ರೂಪಾಯಿಂದ ಕೂಡ ಸ್ಟಾರ್ಟ್ ಆಗುತ್ತೆ ಜೋಡಿ ಗೊಂಬೆಗಳು. ಹಾಗೆ ಪುಟ್ ಪುಟ್ಟದು ಟಾಯ್ಸ್, ಅದ್ರ ಹೆಸರು ಗೊತ್ತಿಲ್ಲ, ಚೈಲ್ಡ್ಹುಡ್ಡಲ್ಲಿ ತುಂಬ ಆಡ್ತಾ ಇದ್ವಿ. ಹಾಗೆ ಮೆಟಲಲ್ಲಿ ಮಾಡಿರ್ತಕ್ಕಂಥ ಪುಟ್ ಪುಟ್ಟು ವೆಹಿಕಲ್ಸು ತುಂಬ ಆ್ಯಂಟಿಕ್ ಲುಕ್ ಕೊಡುತ್ತೆ. ಈ ಆ್ಯಂಟಿಕ್ ವೆಹಿಕಲ್ಸು, ಆ್ಯಂಟಿಕ್ ಪೀಸಸ್ಸು ಇದೆಲ್ಲ ಮನೇಲಿ ಇಡೋದಕ್ಕಾಗಲಿ ಅಥವಾ ಗಿಫ್ಟಿಂಗ್ ಆಗಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಕೂಡ ನಿಮಗೆ ಗಿಫ್ಟ್ ಶಾಪ್ಸ್ಗೆ ಹೋದರೆ ಅಷ್ಟು ಈಸಿಯಾಗಿ ಈ ಥರದ ಬೊಂಬೆಗಳು ಅಥವಾ ಈ ಥರದ options, wooden toys, wooden vehicles ಕಣ್ಣು ನೋಡಲಿಕ್ಕೆ ಸಿಗೋದು ತುಂಬ ಅಪರೂಪ. ಸೊ ಹಾಗಾಗಿ ಯಾರಾದರೂ ಅಂಗಡಿ ಇಡೋರಿದ್ರೆ ಖಂಡಿತ ಒಂದ್ಸತಿ ಭೇಟಿ ನೀಡಿ. ಇವರು ತುಂಬ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾರೆ, ಕಮ್ಮಿ ಬೆಲೆಯಲ್ಲೇ ಕೊಡ್ತಾರೆ. ನಿಮಗೆ ಅನಿಸುತ್ತೆ ಇಷ್ಟೊಂದು ಅಫೋರ್ಡೆಬಲ್ಲ ಅಂತ. ಸೊ ಮಾರೋದಕ್ಕೆ ಒಳ್ಳೆ ಒಂದು ಮಾರ್ಜಿನ್ ಇಟ್ಕೊಂಡು ಮಾರ್ಬೋದು.
ಸೊ ನಾನಿಲ್ಲಿ ಆದಷ್ಟು ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ. ಸೊ ಡೀಟೇಲ್ ವಿಡಿಯೋ ಮಾಡಲಿಲ್ಲ, ಅಂಗಡೀಲಿ ತುಂಬ ರಶ್ ಇತ್ತು. ಸೊ ಅವ್ರ ಪರ್ಮಿಷನ್ ತೊಗೊಂಡು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕವರ್ ಮಾಡೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕೂಡ ನೀವು ನೋಡಿರ್ಬೋದು, ಇದು ಬರೀ ಟೂ ಹಂಡ್ರೆಡ್ ಬೊಂಬೆ, two hundred two forty five ರುಪೀಸ್ಗೆ ಚಿಕ್ಕ ಚಿಕ್ಕ ವುಡನ್ ಮಡಕೆಗಳು ಅಥವಾ ವುಡನ್ ಬಾಕ್ಸಸ್ಸು ಈ ಥರ. ಹಾಗೆ ಇಲ್ಲಿ ಕುಟಾಣಿಗಳಿತ್ತು. ಹಾಗೆ ನಮ್ಮ ಹಳ್ಳಿಯ ಒಂದು ಸೊಗಸನ್ನು ಮೆರೆಯುವಂತಹ ಬೊಂಬೆಗಳು ತುಂಬ ತುಂಬ ಚೆನ್ನಾಗಿರುತ್ತೆ. ಸೊ ನೈಂಟೀಸ್ ಕಿಡ್ಸ್ಗಂತೂ ಇದು ತುಂಬ ಇಷ್ಟ ಆಗುತ್ತೆ, I am very sure. ಮನೆಗಳಲ್ಲಿ ಒಳ್ಳೆಯ ಒಂದು ಕಳೆ ಕೊಡುತ್ತೆ. ಸೊ ದೃಷ್ಟಿ ಗಣಪತಿ ಆಗಿರ್ಬೋದು, ಯಕ್ಷಗಾನ ಬೊಂಬೆ ಆಗಿರ್ಬೋದು, ಈ ತೊಗಲು ಗೊಂಬೆಗಳಾಗಿರ್ಬೋದು. ಸೊ ಈ ಥರ ಕಂಪ್ಲೀಟ್ Wooden toys ಕಲೆಕ್ಷನ್ಸ್ ಇಲ್ಲಿತ್ತು. ಇವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಔಟ್ಲೆಟ್ ಬೇರೆ ಇದೆಯಂತೆ, ಇದು ಬರೀ ಸೇಲ್ಸ್ ಪರ್ಪಸ್ಗೆ ಅಂತ ಒಂದು ಫ್ರಂಟ್ ಎಂಡ್ ಶಾಪ್ನ ಹಾಕ್ಕೊಂಡಿದ್ದಾರೆ. ಸೊ ನೀವೇನಾದರೂ ಬಲ್ಕಲ್ಲಿ ಪರ್ಚೇಸ್ ಮಾಡೋದಿದ್ರೆ ಬಲ್ಕ್ ಪ್ರೈಸಸ್ ಬೇರೆ ಇರುತ್ತೆ. ಸೊ ಇವ್ರ ಹೆಸರು ಬಂದ್ಬಿಟ್ಟು ರಾಜಮ್ಮ ಅಂತ ಹೇಳಿ. ನಾನು ಲಾಸ್ಟಲ್ಲಿ ಅವ್ರ ಕಾರ್ಡು ಮತ್ತು ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್ನ ಕೊಟ್ಟಿದ್ದೀನಿ, ಖಂಡಿತ ಸ್ಕಿಪ್ ಮಾಡ್ದಿರಾ ವಿಡಿಯೋ ಎಂಡ್ವರೆಗೂ ನೋಡಿ. ಸೊ ಹಾಗೆ ನಿಮಗೆ ಇಷ್ಟು ಕಲೆಕ್ಷನ್ಸಲ್ಲಿ ಯಾವ್ದ್ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ. ಸೊ ನಾನು ನೋಡಿದ್ದಂಥ ಇದರಲ್ಲಿ ನನಗೆ ಈ ವುಡನ್ ಟಾಯ್ಸು, ಕೆಲವೊಂದು ಟಾಯ್ಸ್ನ ಪರ್ಚೇಸ್ ಮಾಡಿದ್ವಿ. ಈ ವುಡನ್ ಜೀಪ್ ಅಂತೆ, ವುಡನ್ ವ್ಯಾನ್ಸ್ ಅಂತೆ, ಈ ಬೋರ್ವೆಲ್ಸ್ ಅಂತೆ, ಪುಟ್ ಪುಟಾಣಿ ಬಾವಿ ಅಂತೆ, ನೀರು ಸೇದ್ತಾ ಇರೋದಂತೆ. ಹಾಗೆ ಹೆಂಗಸರು ಆ ಕಾಲದಲ್ಲಿ ಮಿಕ್ಸಿ ಎಲ್ಲ ಇರಲಿಲ್ವಲ್ಲ, ಕೈಯಲ್ಲಿ ಅವ್ರು ಹೇಗೆ ಮಸಾಲ ಇಂಗ್ರೀಡಿಯೆಂಟ್ಸ್ನೆಲ್ಲ ಪುಡಿ ಮಾಡ್ಕೋತಾ ಇದ್ರು, ಈ ಥರ ಒಂದು ತೋರಿಸ್ಕೊಡೋ ಅಂತಹ ತುಂಬ ಚೆನ್ನಾಗಿ ಒಂದೊಂದು ಗೊಂಬೆಗಳ ಹಿಂದೆ ಒಂದೊಂದು ಕತೆ ಕಟ್ಬೋದು, ಅಷ್ಟು ಮುದ್ದಾಗಿತ್ತು ನೋಡೋದಕ್ಕೆ. ಸೊ ನೀವೀಗ ನೋಡಿ ಇಲ್ಲಿ ವೆಹಿಕಲ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ, ಹಾಗೆ ಇಲ್ಲಿ ಹಳ್ಳಿ ಬೊಂಬೆಗಳನ್ನ ತೋರಿಸ್ತಾ ಇದ್ದೀನಿ. ಬಾವಿ ಅಲ್ಲಿ ನೋಡಿ ಎಷ್ಟು ಕುಟ್ ಕುಟ್ಟು ಕ್ಯೂಟ್ ಕ್ಯೂಟ್ ಆಗಿರೋ ಪುಟ್ ಪುಟ್ ಬಾವಿಗಳಿದೆ. ಹಾಗೆ ಇದು ಸ್ಟಾರ್ಟಿಂಗಲ್ಲಿ ನಾನು ನಿಮಗೆ ಫ್ರೂಟ್ ಬೌಲ್ ಕಲೆಕ್ಷನ್ಸ್ ಕೂಡ ತೋರಿಸಿದ್ದೆ, ಅದು ದೃಷ್ಟಿ ಗಣಪತಿ. ಸೊ ನಾನು ಆನ್ಲೈನ್ ಪ್ರೈಸಸಲ್ಲಿ ಕಂಪೇರ್ ಮಾಡಿ ನೋಡಿದೆ, ಇದಕ್ಕಿಂತ ಒಂದು ನಾನ್ನೂರು ಐನೂರು ರೂಪಾಯಿ ಜಾಸ್ತಿನೇ ಇತ್ತು ಪ್ರೈಸಸ್ಸು. ಸೊ ಅದಕ್ಕೆ ಹೋಲಿಸ್ಕೊಂಡ್ರೆ ತುಂಬ ಕಮ್ಮಿ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಿಮಗೆ ಫೈವ್ ಪರ್ಸೆಂಟ್ ಆಫ್ ಕೂಡ ಕೊಡ್ತಾರೆ ಅವರು ಫೈನಲ್ ಬಿಲ್ ಮೇಲೆ. ನಾವೇನು ಬಾರ್ಗೇನ್ ಮಾಡೋ ಅಷ್ಟೇ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಪ್ರೈಸಸ್ ನೋಡಿದ್ರೆ ಬಾರ್ಗೇನ್ ಮಾಡಬೇಕು ಅಂತಲೂ ಅನ್ಸೋದಿಲ್ಲ, ಅಷ್ಟು ಕಮ್ಮಿ ಕಮ್ಮಿ ಬೆಲೆಗಳಿತ್ತು. ಹಾಗೆ ಬ್ಯಾಂಬೂ ಬೌಲ್ಸು ಇತ್ತು. ಈ ಥರ ವೆರೈಟಿ ವೆರೈಟೀಸ್ ಆಫ್ ರಾಜಾರಾಣಿ ಬೊಂಬೆಗಳಿತ್ತು. ಹಾಗೆ ಈ ಹಳ್ಳಿ ಸ್ಟೈಲಲ್ಲಿ ಹಳೆ ಕಾಲದಲ್ಲಿ ನೋಡಿ ಈ ಥರ ಕಲ್ಲಲ್ಲಿ ಅರ್ದು ಪುಡಿ ಮಾಡ್ತಾಯಿದ್ರು, ಈ ಥರ ಬೊಂಬೆಗಳಿತ್ತು. ಹೇಗೆ ಅಡುಗೆ ಮಾಡ್ತಾಯಿದ್ರು, ಹೇಗೆ ಒಲೆ ಉರಿಸ್ತಿದ್ರು, ಅವರ ಉಡುಗೆ ತೊಡುಗೆಗಳು ಹೇಗಿತ್ತು, ಹೀಗೆ ಭಿನ್ನ ಭಿನ್ನವಾಗಿರುವಂತಹ ಬೊಂಬೆಗಳಿತ್ತು. ಇಲ್ಲಿ ನೋಡಿ ಚರ್ಕದಲ್ಲಿ ಬಟ್ಟೆ ಮಾಡ್ತಾ ಇದ್ದಾರೆ. ಈ ಥರ ಒಂದೊಂದು ಬೊಂಬೆಗಳ ಹಿಂದೆ ನಾನು ಹೇಳ್ದಂಗೆ ಒಂದೊಂದು ಸ್ಟೋರೀಸ್ ಇತ್ತು. ಸೊ ತುಂಬ ಚೆನ್ನಾಗಿತ್ತು, ಸಾಧ್ಯ ಆದರೆ ಭೇಟಿ ಮಾಡಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಲಾಸ್ಟಲ್ಲಿ ಬರೋಕ್ಕೆ ಮುಂಚೆ ಹೊರಗಡೆ ಬ್ಯಾಂಬು ಚೇರ್ ಇತ್ತು, ಅದ್ರ ಮೇಲೆ ನಮ್ಮ ಮಿಕ್ಕು ಆಟ ಆಡ್ತಿದ್ದ. ಅಷ್ಟೇ ಇವತ್ತಿಗೆ.
See you all in next video. Until then, take care. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗೋಕ್ಕೆ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.